ನಡ್ರಿ ನಡ್ರಿ. ಸುಮ್ಮನೆ ಈ ದರ್ಗಾಗ ನಾವು ಲಾಸ್ಟ್ ಟೈಮ್ ಬಂದೋಗೇವಿ.
ಹೌದ್ರಿ, ಅಮ್ಮ ನಾವು ಬಂದಾಗ ಬಂದೇವ್ರಿ.
ಹಾಂ.
ಅವ ನಾವ್ ಅಮ್ಮ ನಾವು ಬಂದಾಗ ಮಳೆ ಇದ್ದಿದ್ದಲ್ಲ, ಬಿಸಿಲಿದ್ದಲ್ಲ, ಏನಿಲ್ಲ ಬಿಡ್ರಿಪ್ಪ, ಮಸ್ತ್ ಇತ್ತ ಕ್ಲೈಮೇಟ್.
ಮಸ್ತ್ ಇತ್ತಾವ, ಕ್ಲೈಮೇಟು ಭಾರಿ ಇತ್ತೆ.
ಎಲ್ಲ ಆರಾಮ್ ನೋಡ್ಕೊಂಡ್ ಹೋಗಿದ್ವಿ ನಾವು.
ಹೌದು. ಹೆಂಗೈತ್ ನೋಡ, ಎದಕ್ಕೆ ಎದಕ್ಕೆ ಎಷ್ಟು ಫರ್ಕ್ ಐತ್ ನೋಡ.
ಏನ್ರಿ?
ದಿಲ್ಲಿ ಒಳಗೆ ಫುಲ್ ಬಿಸಿಲಿತ್ತೆ, ಇಲ್ಲಿ ಬಂದೇವಿ ಫುಲ್ ಮಳಿ ಐತಿ ಅಲ್ಲ.
ಇಲ್ಲಿಯರಿಗೆ ಅಲ್ಲಿ ಕಳ್ಸ್ಬೇಕ ಸ್ವಲ್ಪ ದಿನ, ಅಲ್ಲಿಯರಿಗೆ ಇಲ್ಲಿ ಕಳಿಸ್ಬೇಕ್ರಿ.
ಇಲ್ಲಿ ನೋಡ್ರಿ ಅಂಗಡಿ ಅದಾವ. ನಾ ಪಿಚೆ ಯಾರೇ ಬಿ ಪಿಚೆ ಲೇತಿ. ಅವ್ರು ಬರ್ತಾರ ನೋಡಿ, ನಾವು ಒಳಗೆ ಹೋಗೋಣ.
ಬರ್ರಿ ಹೋಗೋಣ.
ಹೊರಗೊಂಬರಂಗಲ್ಲ. ಬರ್ರಿ ಸುಮ್ಮನೆ. ಇದು ನೋಡ್ರಿ ದರ್ಗಾ. ಲಗಲುಗ ಬರ್ರಿ ಸುಮ್ಮನೆ, ಲಗಲುಗ ಬರ್ರಿ. ಎಲ್ಲಿ ಹೋಗಿದ್ರಿ ನೀವು?
ಇದಕ್ಕೆ ಬಿಡ್ರಿ ನಾವು ಸ್ವಲ್ಪ ಕೆಲಸ ಇತ್ತ.
ಇದಕ್ಕೆ ಇದಕ್ಕೆ ಹೋಗಿದ್ರು, ಅದಕ್ಕೆ ಹೋಗಿದ್ರು, ಯಾರ್ಯಾರು ಹೋಗಿದ್ರು, ಎಲ್ಲಿ ಹೋಗಿದ್ರು? ಮಳಿ ಹತ್ತಿ ನಿಂತು ಕಟ್ಯಾಕತೈತಿ. ಲಗು ಲಗು ಬರ್ಬೇಕನ್ನೋದು ಇದು ಇಲ್ಲ ನಿಮಗೆ.
ಓ ನೋಡ್ರಿ ಟೈಗರ್ ಹೆಂಗೈತಿ ರೀ, ನೋಡ್ರಿ ಇಲ್ಲಿ ಹುಲಿ.
ಇಲ್ಲಿನೂ ಭಾರಿ ಐತಿ, ಮುಂಬೈದಾಗ ಟ್ರಾಫಿಕ್ಕು ಭಾರಿ ಐತಿ.
ಎಲ್ ಬೇಕಲ್ಲಿ ಟ್ರಾಫಿಕ್ ಟ್ರಾಫಿಕ್.
मी कधी असं ह्या टाइमला नाही करत का?
ಮಳೆನೂ ಬಾಳ ಐತಿ ಬಾಬಾ.
ಸುಮ್ಮನೆ ಮೊಬೈಲ್ನಾಗ ಹೆಂಗೆ ಕಾಣತ್ತ ಗೊತ್ತಿಲ್ಲ, ರಿಯಲ್ ಮಾತ್ರ ಹೆಂಗೈತದ
ಹಾ, ಮಸ್ತ್ ಕಾಣತದ ನೋಡ್ರಿ.
ಅಂತೆಲ್ಲ ಏನವು
ಏನಂತನ್ರಿಪ್ಪ? ಇಲ್ಲೇ ಹೊಂಟ್ ನೋಡ್ರಿ ನಮ್ ಗಾಡಿ ಅದ್ರ ಮೇಲೆ, ರೋಡ್ ಮೇಲೆ ಹೊಂಟತ್ ನೋಡ್ರಿ. ಅಲ್ಲಿ ಭಾರಿ ಐತ್ರಿ ರೋಡ್.
ಏನಿರ್ಬೇಕು ಅವು?
ನೋಡೋಣ. ಲೈಟಿಂಗ್ ಮಾಡ್ತಾರಲ್ರಿ ರಾತ್ರಿ, ಮಸ್ತ್ ಕಾಣ್ತದ.
ನೋಡಿ ದೀಪದ ಅವು ದೂರಿಂದ ಸಣ್ಣ ಕಾಣಕತ್ತಾವ.
ಹಾ, ಸಣ್ಣ ಸಣ್ಣ ಕಾಣಕತ್ತಾವು.
ಹಾ,
ಆ ಮನಿ ಬರ್ತಕಲ್ಲಿ ಬಿಲ್ಡಿಂಗ್ ಕಾಣವಲ್ಲ ನೋಡ್ರಿ. ಇಲ್ಲಾಂದ್ರ ಬಿಲ್ಡಿಂಗ್ ಯಾವ ಪರಿ ಅದಾವ್ರಿ ಅವು, ಮಸ್ತ್ ಕಾಣ್ತಾವ ಬಿಲ್ಡಿಂಗ್.
ಕ್ಲಿಯರ್ ಕಾಣವಲ್ವ, ಪೂರಾ ಮಬ್ಬ ಐತ್ರಿ ಅಲ್ಲಿ. ಬಿಲ್ಡಿಂಗ್ ಬಿಲ್ಡಿಂಗ್.
ये बदली गाँव गाँव नहीं, मछुआरों का गाँव।
दरिया के बाजू में खेतो।
पानी देखो, घर पे नहीं जाता।
ನೀರು ಮಗಳು ಹೋಗುವಂತ ಮಗಳು ಹೋಗುವಂತ.
ಹಾ ರೀ.
मेरी भैया है कि मेरी भैया। हाँ भैया, ये लो।
ये वीडियो कर रहे हैं भाई।
कर रहे, कर रहे।
ಅಬ್ಬ, ಅಲ್ಲಿ ದೂರ್ಲಿಂದ ನೋಡಿದ್ವಲ್ ಬಿಲ್ಡಿಂಗ್ ಇವ ನೋಡು, ಈಗ ಕಾಣಕ್ ಕುಂತ್ವ ನಮ್ಗೆ. ಅದ ಕ್ಲಿಯರ್ ಕಾಣಕತ್ತದ ನೋಡು.
ಪೂರ ಆಕಾಶ.
ಒಂದೊಂದ್ ಬಿಲ್ಡಿಂಗ್ ಯಾವ ಪರಿ ಅವ ನೋಡು.
वो लाइट में दिया था ना मुझे पानी।
ಏನಂದ್ರಿ ಬಾಬಾ ಅದ?
ಮುಕೇಶ್ ಅಂಬಾನಿ ಮಗಳ ಮನೆ ಅಂತ.
ಯಾವ್ದ್ರಿ ಇದು? ಇದು ಕಾಣದ್ರಿ. ಇದು ಮುಕೇಶ್ ಅಂಬಾನಿ ಅವ್ರ ಮಗಳ ಮನೆ ಏನಿದ?
ಕೈ ಮಾಡು, ಕೈ ಮಾಡು, ಕೈ ಮಾಡು ಅವ್ರಿಗೆ. ಕೈ ಮಾಡ್ತಾರ ಅವ್ರು. ಸರಿ ಸರಿ, ನೋಡ್ತಾರೆ ನಾನು ಸಾಗರೆ ಈ ಹುಷಾರಾಗಿ. ಸುಮ್ಮನೆ ಇದು ನೋಡ, ಹಾಜಿರಿ ದರ್ಗಾ.
ಹಾ, ಹೌದ್ರಿ, ಅದು ಇಲ್ಲಿ ದರ್ಗಾ ಹೌದು. ಆದ್ರೆ ಇದು
ಈಗೇನು ಚಾಲು ಆಯ್ತು ಬಂದ್ ಆಯ್ತು ಗೊತ್ತಿಲ್ಲ. ಚಾಲು ಇದ್ರೆ ಅವ್ರು ಕರ್ಕೊಂಡು ಹೋಗ್ತಾರಂತೆ, ಬಂದಿದ್ರೆ ಮತ್ತೆ ಏನು ಮಾಡಕ್ ಬರಂಗಿಲ್ಲ.
ಎಷ್ಟು ಇದ್ರಾಗ
हाँ, तो तीनों ये तो दो वो नहीं, वो नहीं, वो तो अपना अपने वालों का, अपना अपना वाला।
ಹಾ ಬೈ. ಇದ ಏನ್ರಿ? ಇಲ್ಲ, ಮ್ಯಾಲ್ ಮ್ಯಾಲ್ ಕಾಣ್ತದಲ್ರಿ ರೀ.
ಸುಮ್ಮನೆ ಅಂಬಾನಿ ಕೈ ಮಾಡತ್ತಾರ ಮಾರೆ.
ಇದೆ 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 ಇದೆ.
ಕೈ ಮಾಡತ್ತಾರ ಅವ್ರು, ಸುಮ್ಮನೆ ಕೈ ಮಾಡತ್ತಾರ, ಕೈ ಮಾಡ.
ಹಾ,
ನಾವು
ಹೌದಾ? ಕಾಲೇಜ್ ನೋಡ್ರಿ.
ನೀರು ಬಾರಿ ಇಲ್ಲ.
ನೋಡ್ರಿ, ನಾವು
ಐತಿ ಐತಿ.
ಗವಿ ಗವಿ ಒಳಗ್ ಬಂದಂಗ ಆತ್ರಿ. ನೋಡ್ರಿ, ಹೆಂಗ್ ಐತಿ ಗವಿ. ಅದು ಗವಿ ಎಷ್ಟು ಬ್ಯೂಟಿಫುಲ್ ಐತಿ.
6 ಕಿಲೋಮೀಟರ್ ಸುಮ್ಮನೆ 6 ಕಿಲೋಮೀಟರ್ ಗವಿ ಐತಿ.
ಅಯ್ಯೋ, ಇಲ್ಲಿ ಮಳಿ ಇಲ್ಲನ್ರಿ? ಆ ಅದ ಈಗ ನಾವ್ ಬಂದಿದ್ದ ಏನ್ ಮಳೆ ಇಲ್ಲ ನೋಡ್ರಿ.
ಹಾ.
ಹಾ ಹಾ
नहीं।
ಮತ್ ನಾವ್ ಗಾಡಿ ಹೊಳ್ಸಿದ್ವಿ, ಯಾಕಂದ್ರ ಅಲ್ಲಿ ಎಲ್ಲಾ ಸಮುದ್ರ ತುಂಬೈತಲ್ರಿ, ರೆಡ್ ಅಲರ್ಟ್ ಮಾಡ್ಯಾರಲ್ರಿ, ಮುಂದ್ ಯಾರಿಗೂ ಬಿಡವಲ್ರಿ ಅಲ್ಲಿ. ಹಂಗ ಮತ್ ಗಾಡಿ ಹೊಳ್ಸಿದ್ವಿ. ನಮ್ ಬ್ಯಾಗ್ ನೋಡಲ್ ಗಾಡಿ ಮೇಲೆ ಮಳಿ ಒಳಗ. ನೋಡ್ರಿ, ನಮ್ ಹುಡುಗ ಬಂದಿದ್ ಇದ್ರೊಳಗ ನೋಡ್ರಿ. ಇದು ನೋಡ್ರಿ, ಇದು ಸಮುದ್ರ ದಂಡಿರಿ ಇದು. ಏನ್ರಿ ಇದು?
ಇದು ಚೌಪಾಟಿ ಇದೆ.
ಚೌಪಾಟಿ.
ಚೌಪಾಟಿ ಅಂದ್ರೆ ಇಲ್ಲಿ ಬಂದು ಮೋಜ್ ಮಸ್ತಿ ಮಾಡೋದು, ಗೋಲಾ ತಿನ್ನೋದು, ಬೊಂಬೆ ಮಿಠ ತಿನ್ನೋದು, ಇದೆಲ್ಲ ಮಾಡ್ತಾರೆ.
ಹಾ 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 ಹೌದು.
ಮುಂದೆ ನೋಡಿ ಹೆಂಗ ಸಮುದ್ರ, ಲಟ್ಟು ಸಮುದ್ರ. ಶಾಂಪು ತಂಬ ಇಲ್ಲಿ ಜಳಕ ಜಳಕ ಮಾಡ್ತಾನ.
ಎದಕ್ಕ ಈಗ?
ಹಾ, ಜಳಕ ಮಾಡಿ ಸ್ವಚ್ಛ ಬರ್ತಾನ.
ನೋಡ್ರಿ, ಫಸ್ಟ್ ಸಮುದ್ರದಾಗ ಹೋಗಿ ಕುಂದ್ರ ಆಮೇಲೆ ಶಾಂಪು ತೊಗೊಂಬರ್ತನ ಹಿಂದಿಲಿಂತ್ರ.
ಭಾರಿ ಚೌಪಾಟಿ. ಮತ್ತಿದೆ.
ಇಲ್ಲಿ ಮಟ ಬರ್ತೈತೇನ್ರಿ ಅದು ತುಂಬಿದಂದ್ರ ನೀರ್?
ಹಾ, ಇಲ್ಲಿ ನೋಡ ಬರ್ತೈತಿ. ಹೌದಾ, ಬರಾತಿಲ್ಲ.
ಆ ಚೌಪಾಟಿ ಬರಂಗಿಲ್ಲ ನಾ ನಿಂತ್ರ ಅವ್ರೆಲ್ಲಾರು ಅಲ್ಲೇ.
ಹಾ, ಇದು ಚಪಾತಿ ಇದೆ, ಚೌಪಾಟಿ. ಅವ್ರ ಮಕ್ಕಳು ಚಪಾತಿ ಆಗ್ಯಾವ.
ಮಳಿ ಬರ್ತಕ್ಕ ಏ ಬರಕೊಂದ್ ಮುನ್ನ ಬಂದಲ್ ಸೊಫಿಯಾರ ಮನೆಯವ್ರ ಬಂದ್.
ಮುನ್ನ ಬಂದ, ಮುನ್ನ ಬರ್ತಾನ. ಮುನ್ನ ಸುಲ್ತಾನ್ ಫಸ್ಟ್ ಇರ್ತಾರೆ. ಸಮುದ್ರ ನೋಡಿದ್ರೆ ಮುನ್ನ ಸುಲ್ತಾನ್ ಫಸ್ಟ್, ಅದ ಕೈ ಮಾಡ್ತಾನ ಅಂತಾರ. ಅಲ್ಲಿ ಚಪಾತಿ.
ಆದ್ರೂ ನೋಡ್ರಿಪ್ಪ, ಈಗ ಮಳಿ ಇಷ್ಟ್ ಜೋರ ಸ್ಟಾರ್ಟ್ ಆಗಿ 2 ದಿನ ಆತಂತ ನೋಡ್ರಿ ಅಷ್ಟ.
ಅಲ್ಲಿ ಹಾಕ್ಯಾರ ನೋಡ ಕೆಂಪು ರಜ, ಅದನ್ನ ದಾಟ ಹೋಗಂಗ ಮುಂದೆ.
ಅದ ರೆಡ್ ಅಲರ್ಟ್ ಅದ.
ಹಾ ಹಾ, ಗಾಳಿ ಗಾಳಿ ಬೇಕಾ?
ಅದಲ್ರಿ ಮುನ್ನ ಗಾಲದಾರ ಚಲ್ ಬಾ. ಯಾವ ಕೋಸ ಫೋಟೋ ವಿನ ಕ್ಯಾನ್ ಐ ಚಲ್. ನಮ್ ಮುನ್ನ ನೋಡಿದ್ರ ಫೋಟೋ ತೆಗಿಸ್ಕೋಬೇಕು ಸಮುದ್ರ ದಂಡ್ಯಾಗ ಹೋಗಿ ಅಂತೇಳಿ ಬಾಳ ಹುಚ್ಚೈತ್ರಿ. ಆದ್ರೆ ಏನ್ ಮಾಡಕ್ರಿ, ಅಲ್ಲಿ ರೆಡ್ ಅಲರ್ಟ್ ಐತಿ, ಪೊಲೀಸರು ಅದಾರ್ರಿ ಅಲ್ಲಿ, ಬಿಡುವಲ್ರಿ. ಜರ ಏ ಜರ ಅಲ್ಲಿ ಬಿಡುವಲ್ರಿ ಮುಂದ್ಕ. ಅಲ್ಲಿ ನೋಡಲ್ಲಿ ಪೊಲೀಸರು ನಿಂತಾರ, ಅಲ್ಲಿ ಅದಾರ ಗಾಡಿ ಹತ್ರ ಅದಾರ, ಯಾರನ್ನ ಬಿಡುವಲ್ರಿ ಅಲ್ಲಿ. ನಾವ್ ಅದಕ್ಕ ಹೊಂಟಿದ್ದೀರಿ, ಬಿಡುವಲ್ರಿ ಅವ್ರ, ಭಯಕತ್ತಾರ, ನಡ್ರಿ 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 ಅಂತೇಳಿ. ಅವು ಸಮುದ್ರ ಅಲ್ಲಿ ಬರ್ತಾವಲ್ರಿ, ಅದಕ್ಕ ಬ್ಯಾಡ ಅಂತೇಳಿ ಅದೇ ಅಲ್ಲೇ ನಿಂತಾರ ಅವ್ರ.
ಸಮುದ್ರ ಎಲ್ಲ, ಸಮುದ್ರ ಪೂರಾ ತುಂಬೈತಿ ಈಗ ಅದ. ನಾವ್ ಹೋಗೋ ಹುಷಾರಕ್ಕೆ ಏನ್ ಮಾಡ್ತೀವಿ, ನನಗೆ ಇನ್ನೂ ತುಂಬಬೇಕಾದ.
ನಿಮ್ ಚಾಚಾ ಶಾಂಪು ತಗೊಂಡ್ ಹೊಂಟಿದ್ದ ಜೈರ, ನಿಮ್ ಚಾಚಾ ಶಾಂಪು ಎಲ್ಲೈತದ? ಹಾ ಹಾ ಆ ಆ
ಸುಮ್ಮನೆ ಅಮ್ಮು.
ಏ ರಂದೆ ರಂದೆ ರಂದೆ. ಏ ನಗಬಾರ್ದು ನೀವು ಹುಡುಗರು ಬೆಳದ್ರಾಗಂದ್ರ ಮತ್ತ ಅಳ್ತಾರ ಅವ್ರ. ಏ ಹೀರೋ ಕ್ಯಾಮವ.
ಆಕೆ ದುವಾ ಮಾಡತ್ತಾಳ.
ಅಯ್ಯೋ ದುವಾ ಮಾಡಕತ್ತೈತನಿದ. ಹೀರ ಅಬ್ಬ ಮೇ ಗೈಂಗೆ ವಾ ಗೈಂಗೆ ಅಬ್ಬ ಮೇ ಏ ಆಮ ಗೈಂಗೆ ಏ ಜರಾ ಚಾಮ ಏ ಬೋಟ್ ಮೇ ಗೈಂಗೆ ಮಾ ನಾ.
ಮಾತಾಳ ಆಕಿ ಮಕ್ಕ ಹಿಂಗ್ ಮಾಡಿ. ನಕ್ಕೊಲಮ್ಮ ಗುಡ್ಡ ನಕ್ಕೊಲಮ್ಮ.
ನೋಡ್ರಿ ಹೊಳ ಗಾಡಿ ಹತ್ರಿ. ಚಲೋ ಚಲೋ. ಹಾ ನೋಡಿದ್ವಿ,
ಚಾ ಕುಡಿದ್ರಿ?
ಚಾ ಕುಡ್ದ್ವಿ.
ಅಂಬಾನಿ ಮಗಳದ್ರಿ, ಅಂಬಾನಿ ಮಗಳದ.
ಆ ಅವ್ರದ್ದು ಅದನ್ನ ನೋಡಿದ್ರಿ ನಾವು.
ಮದುವೆಗೆ ಹೋಗಿದ್ರಿ ನಾವು. ಈಗ ಮದುವೆಗೆ ಬಂದಾರ್ರಿ ಅವ್ರು.
ಆಗೈತಿ ಈಗ ಸೀರೆ ಮಾಡೋ ಕಾರ್ಯಕ್ಕೆ.
ನೋಡ್ರಿ ನಾವ್ ಇಲ್ಲಿ ಸಮುದ್ರದ ಹತ್ರನ ಬಂದಿವ್ರಿ ನಾವ್ ದಂಡಿಗೆ. ಆದ್ರೆ ಅಲ್ಲಿ ಮಟ್ಟ ಹೋಗಿ ನೋಡಂಗಿಲ್ಲ ಅಂತ್ರಿ ಬಗ್ಗೆ. ರೆಡ್ ಅಲರ್ಟ್ ಐತೆ ನೋಡ್ರಿ ಅಲ್ಲಿ, ಭಯಾಕತ್ತಾರ್ರಿ.
ಭಯ ಆಗತ್ತ ನೋಡಲ್ಲಿ.
ಆಮೇಲೆ ಇಲ್ಲೇ ನಿಂತು ಫೋಟೋ ತಗಸ್ಕೊಳಂಗಿದ್ರ ತಗಸ್ಕೋರಿ ಅಂತ ಹೇಳಿದ್ರ ನಮಗ. ನೋಡನ್ರಿ ಇಲ್ಲೇ ಫೋಟೋ ತಗಸ್ಕೊಳನ್ರಿ. ಅದ ಅಲ್ಲೆಲ್ಲ ಆ
ಜರಿ ನೀರಾಗೆಲ್ಲಾರ ಹೋಗಿ ನೋಡ್ಲಿ, ಕೊಚ್ಕೊಂಡ್ ಹಂಗ ಹಿಡ್ಕೋಬೇಕು.
ನೋಡೋಣ ಸರ್ ಹೆಂಗೈತ್ ನೋಡು.
ಯಾವ ಪರಿ ಐತ್ ನೀರು, ಯಾವ ಪರಿ ಸೀನ್, ಯಾವ ಪರಿ ಬಿಲ್ಡಿಂಗ್, ಇದೆಲ್ಲ ನೋಡಿ ನನಗೆ ಏನ್ ಅನ್ಸತ್ತೆ ಹೇಳ?
ಹಾ
ಚುಟ್ಟು ಚುಟ್ಟು ಆಗನತೈತಿ ಅನ್ಸತ್ತ ನನಗೆ.
ಹೋಗ್ ದುಸ್ಸ ನಡಿಯಲ್ಲ, ಚುಟು ಚುಟು
ಅಲ್ಲ ಚುಟ ಚುಟ
ಹಾ,
ಎಲ್ಲೆಲ್ಲ ಆಗ್ತೈತಿ ಗೊತ್ತಾಗ್ತೈತಿ. ಅಲ್ಲಿ ಹೋಗಿ ಪೊಲೀಸ್ ಮಾಮ ತುರ್ಸಾತನ ಅಲ್ಲಿ, ಚುಟು ಚುಟು ಎಲ್ಲ
ಏನಂತ
ಚುಟು ಚುಟು ಅಂತ.
ಗೊತ್ತಾಗ್ತೈತೆ.
ಬರ್ರಿ ಬರ್ರಿ.
ये मंत्रालय ना, तो ऑफिस वगैरह है।
ಮ್ಯಾಲ್ ಕಾಣಂಗ ಇಲ್ಲ ಅದ. ಮತ್ ಪೂರಾ ನಾ ಮ್ಯಾಲ್ ಬಗಸ್ಬೇಕು ಫೋನ್, ಹಿಂಗ್ ಬಗ್ಗಸ್ಬೇಕದೆ ಬಗ್ಸಿ ಕಾಣ್ತದ
SBI office.
एक एक अपना अपना ऑफिस बना के बैठते हैं ना,
ಇಂಥ ಬಿಲ್ಡಿಂಗ್ ಎಲ್ಲಿ ನೋಡಿಲ್ಲ.
ಇವಂತದ ದೂರದರ್ಶನ.
अपना अपने जगह का।
ಸುಮ್ಮನೆ SBI branch ಇದೆ.
बांद्रा के MLA अलग है,
ಹೌದಾ?
ಹಾ
और सामने मंत्रालय।
ನೋಡಲ್ಲಿ
ಇದು ನೋಡ್ರಪ್ಪ, ಇದು ಬಾಜಕಂದ ಹಗ್ಗ ನನ್ನ
SBI main branch ಇದೆ. ರೊಕ್ಕ ಬೇಕು ನಿನಗೆ?
ಬ್ಯಾಡಪ್ಪ. ವಾವ್ ನೋಡ್ರಪ್ಪ, ನಾವು ಈಗ ಬಾಂಬೆ ಫೇಮಸ್ ತಾಜ್ ಹೋಟೆಲ್ ಬಂದಿ ನೋಡ್ರಿ ನಾವ್ ಇಲ್ಲಿ.
ವಾವ್,
ಯಾ ಬರೀ ಐತ್ ನೋಡ್ರಿ ತಾಜ್ ಹೋಟೆಲ್ ಇದೆ. ಇದ್ರೊಳಗ ಒಂದ್ ಕಪ್ ಚಾಕ 300 ರೂಪಾಯಿ ಅಂತ ನೋಡ್ರಿ. ಯಾರ್ ಕುಡಿಯೋರ್ ಇದ್ರ ಕುಡ್ದು ಬರ್ಬೇಕ ಮುನ್ನ.
ಒಂದು ಕಪ್ ಚಾಕ. ಒಂದು ಕೆಲಸ ಮಾಡೋಣ, ಸ್ಟೋವ್ ತಗೊಂಡ್ ಹೋಗೋಣ, ಅಲ್ಲಿ ಹೋಗಿ ಚಾ ಮಾಡೋದು ಕುಡ್ ಬರೋದು ನಾವು.
ಹಂಗಂದ್ರ ನೋಡ್ರಿ.
ಹಾ ಹಾ
यहाँ से ताज पूरा आएगा, पूरा बैकग्राउंड मिलेगा यहाँ, आगे से नहीं आएगा वो।
ಇಲ್ಲಿ ಫೋಟೋ ಹೊಡ್ಯಾರ ಅದಾರ್ರಿ. ಯಾವ ಪರಿ ಐತ್ ನೋಡ್ರಪ್ಪ ಇದು ತಾಜ್ ಹೋಟೆಲ್. ಅದಿಲ್ರಿ?
ಸರಿ ಬರ್ಲಿ ಅವರು.
ಎಲ್ಲ ಅದಾರ್ರಿ?
ಹೊಂಟ್ಬಿಟ್ಟಲ್ಲ ತಾಜ್ ನೋಡ್ಕೋತ ಹಂಗ.
ಬರ್ರಿ ಬರ್ರಿ.
ತಾಜ್ ಹೋಟೆಲ್ ಹೋದ್ ಬಿಡ. ಹಾಗಾರೆ ಒಂದು
ಎಷ್ಟ್ ದೊಡ್ಡದೈತ್ ನೋಡ್ರಿ.
ಇದ ನೋಡ ತಾಜ್ ಹೋಟೆಲ್.
ಕಪ್ ಚಾ ಕೊಡಕ್ರಿ 300 ರೂಪಾಯಿ ರೀ. ಒಂದು ಕಪ್ ಚಾ 300 ರೂಪಾಯಿ.
ಒಂದ್ ಕಪ್ ಚಾಕ 300.
300 ರೂಪಾಯಿ ಅಂತ ಹೌದ್ ಅಲ್ಲ, 60-80 ಸಾವಿರ ರೂಪಾಯಿ ಬಂದೇವಂತ ಅದಕ್ಕೆ
ಹಾ ಹಂಗಂದೆ.
ಹಿಂಗ್ ಹೊಳ್ಳಿಲ್ರಿ, ಹಿಂಗ್ ಹೊಳ್ಳಿಲ್ರಿ.
ಚಾಚಾ ಮುಂದ ಅದ ರೋಡಲ್ಲಿ ಮಾರ್ಕೆಟ್ ಇಲ್ವಾ?
ಮಾರ್ಕೆಟಿಂಗ್ ಟೀ ಶರ್ಟ್ ಮಸ್ತ್ ಅದ ಅಂತ ನೋಡಲ್ಲಿ.
ಅವ್ರ ಗಾಡಿಯವ್ರ ಕರ್ಕೊಂಡ್ ಹೋಗಾರ, ಎಲ್ಲಿ ಕರ್ಕೊಂಡ್ ಹೋಗೋಣ.
ವಾವ್, ಇಲ್ಲಿ ನೋಡ್ರಿಪ್ಪ ಅದ್ರ ಒಳಗೆ.
ನೋಡಿ ಹೆಂಗೈತ್ ನೋಡಿ, ಹೆಂಗೈತ್ ನೋಡ್ರಿ. ಬಾಂಬೆ ಒಳಗ ಅಂದ್ರ ಫೇಮಸ್, ಅತಿ ಫೇಮಸ್ ಅಂದ್ರ ಇದು ಒಂದು ಗೇಟ್ ಆಫ್ ಇಂಡಿಯಾ ಒಂದ್ರಿ. ಭಾರಿ ಭಾರಿ ಇರ್ತಾರಿ. ನಾವ್ ಬಂದಿದ್ದೀಗ ಇಲ್ಲಿ ಎರಡನೇ ಸರ ನೋಡ್ರಿ. ಅದೇನ ಕಟ್ವಾಡ ನಡ್ದತೇನ್ರಿ ಅದು ಗೇಟ್ ಆಫ್ ಇಂಡಿಯಾದ. ಅದ ಅಲ್ಲಿ ಮುಂದ್ಕತ ಹೋಗ್ಬೋದ್ರಲ್, ಜಾಗ ಐತಿ ಹೋಗಾಕ.
ಬಿಲ್ಡಿಂಗ್ ಮಾತಾಡ ನಾವು.
ಇಲ್ಲಿ ನೋಡ್ರಿ, ಚಟ್ನಿ ಮಾರಾರ ಅದಾರ. ಬರ್ರಿ, ಒಳಗ್ ಹೋಗ್ಬೋದಂತ, ಒಳಗ್ ಹೋಗ್ಬೋದಂತ.
ಹಾಂ, ಹೋಗೋಣ.
ಹಾ, ಇಲ್ಲಿ ನೋಡ್ರಿ, ಇಲ್ಲಿಂದ್ರ ಎಷ್ಟ್ ಮಸ್ತ್ ಕಾಣ್ತೈತೆ ತಾಜ್ ಹೋಟೆಲ್. ತಾಯಿ ಮಗಳ ಫೋಟೋ ಶೂಟ್ ಜೋರ್ ನಡ್ದೈತೆ.
चाय चाय चाय।
ಹಿರ ಹೆಂಕರ್ ಮಾ ದೇಕ ಹೆಂಕರ್ ಹಿರ ಹೆಂಕರ್ ವಾ ದೇख ಫೋಟೋ देखो.
ಫೈನಲಿ ನೋಡ್ರಿ, ನಾವು ಗೇಟ್ ಆಫ್ ಇಂಡಿಯಾ ಕಡೆ ಬಂದ್ವಿ. ಏನಿದೆ ಸಾನಿಯಾ, ಗೇಟ್ ಆಫ್ ಇಂಡಿಯಾ? ಸುಮ್ಮನೆ ಒಳಗೆ ಹೋಗ್ಬರ್ರಿ ಈಗ. ನಡ್ರಿ. ಇದನ್ನ ನೋಡಕ್ಕೂ ಜಗ್ ಮಂದಿ ಬಂದಾರ್ರಿಪ್ಪ. ಇಲ್ಲಿ ಮಸ್ತ್ ಮಳಿ ಐತಿ. ಈಗ ಸ್ವಲ್ಪ ಮಳಿ ಹನಿ ಕಡಿಮೆ ಆಗ್ಯಾವು. ಈಗ ಒಳಗ್ ಬಿಟ್ಟಾರ್ರಿ. ಅಂದ್ರ ಫಸ್ಟ್ ಇಲ್ಲಿ ನಾ ಬಂದು ಕೊಟ್ಟಕ ಒಳಗ್ ಬಿಟ್ಟಿದ್ದಿಲ್ರಿ ಯಾರಿಗೆ. ಈಗೇನ್ ಟಿಕೆಟ್ ತಗೋಬೇಕು, ಫ್ರೀ ಐತೋ ಬರ್ತಿಲ್ಲ. ಬರ್ರಿ ಹೋಗೋಣ ಈಗ.
चलो चलो, चाय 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 पीने में गरम गरम चाय पीने, चाय पियो।
ಮುಂಬೈ ಸುಮ್ಮ ನೀವು ಭಾರಿ ಪ್ಲೇಸ್ ಇವು. ಇದೊಂದು, ಆಮ್ಯಾಗ ಹಾಜಿವಲಿ ಒಂದು, ಆಮ್ಯಾಗ ಚಿಡಿಯಾಘರ್, ಆಮ್ಯಾಗ ಯಾವ್ದೋ ಒಂದು ಟೆಂಪಲ್ ಐತಿ ಇಲ್ಲಿ. ಒಂದಲ್ಲ, ಒಂದು ಎರಡು ಮೂರು ಟೆಂಪಲ್ ಅದಾವು.
ಫಿಲಂ ಸಿಟಿ.
ಹಾ, ಫಿಲ್ಮ್ ಸಿಟಿ ಒಂದು. ನೋಡೋಣ, ಎಲ್ಲೆಲ್ಲಿ ಹೋಗೋದಾಕತ್ತಲ್ಲ ಅಲ್ಲೆಲ್ಲಿ ಹೋಗೋಣ. ನಮಗೆ ಅಡ್ಡಾಡೋ ಟೈಮ್ ಅದಲ್ಲ, ರಾತ್ರಿ ಮಠ ಐತಿ ಈಗ. ನೋಡೋಣ, ಇವ್ರಿಗೆ ಎಷ್ಟು ಪ್ಲೇಸ್ ಗೊತ್ತದಾವ ಅಷ್ಟು ಕರ್ಕೊಂಡು ಹೋಗ್ತಾರ ಇವ್ರೆ. ಅವ್ರಿಗೆ ಗೊತ್ತಿಲ್ಲದ್ದು ನಾವು ಅಡ್ಡಾಡೋಣ ಅಂತೆ. ಮತ್ತೇನು ಮಾಡೋದು?
लो चाय पियो, गरम गरम चाय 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 चाय।
ಈಗ ನಮ್ಮ ಮನೆ ಮುಂದಾಗ್ಯಾರನ? ಆಮ್ಯಾಗ ಬಾ ಸುಮ್ಮನೆ ನೋಡ್ಬಾ ಇಲ್ಲಿ ಸುಮ್ಮನೆ. ಇವೇನು ಪುಗ್ಗ ಅದಾವಲ್ಲ ಇವು, ಇವ್ರು ಮೋಸ ಮಾಡ್ತಾರೆ ಮಂದಿಗೆ.
ಇವ್ ತಗೊಂಡಿದ್ರ
ಹಾ, ಇವ್ ದೊಡ್ಡ ಪುಗ್ಗ ಆಗಂಗನೇ ಇಲ್ಲ ಅವು.
ಒಂದ್ ಊದಿಟ್ಟಿರ್ತಾರ, ಅವ್ ಹಂಗಾತು ಅಂತಂದೆ ತಗೊಂಡ್ ಹೋದ್ರ ಮನ್ಯಾಗ
ಹಾ ಹೌದ್ರಿ, ನೋಡ್ರಿ ಇಲ್ಲಿ ಇಂಥ ಪುಗ್ಗ ಅದಾವಲ್ರಿ ಇವು. ಇದು ದೊಡ್ಡ ತೋರಿಸ್ತಾರ್ರಿ ಇವ್ರು. ಉಬ್ಬಿದ ಮ್ಯಾಗ ಇವು ದೊಡ್ಡ ಆಗಂಗನೇ ಇಲ್ಲ ಇವು.
ತಗೊಂಡ್ ಒಂದ್ ಪ್ಯಾಕೆಟ್ ಹಂಗ ಇಡ್ಲಿಲ್ರಿ ಮನ್ಯಾಗ.
ಹಾ, ಹಿಡ್ಕೋರ್ ಹಿಡ್ಕೋರ್ ಬುಟ್ಟ ಅಂತಾರ ಅವ್ರು.
ಹೌದಮ್ಮ.
ಮಾತಮ್ಮನ್ನ ಅಂಬ್ರೇಲಾ ಏನ ಅಂಬ್ರೇಲಾ ತಗೊಂತಿ? ಫಿಕ್ಸ್ ರೇಟ 200 ರೂಪಾಯಿ. ಹೆಂಗ್ ಮಾಡ್ತಿ? ಒಂದು ತಗೋಬೇಕಲ್ಲ, ಚಲೋ ಆಕೈತೆ. ಆಮ್ಯಾಗ ಈ ಗೇಟ್ ಆಫ್ ಇಂಡಿಯಾ ಕಡೆ ಭಾಳ ಅಂದ್ರೆ ಭಾಳ ಪಿಕ್ಚರ್ ಆಗ್ಯಾವು, ಸಾಂಗ್ ಆಗ್ಯಾವು ಅಲ್ಲ. ಆಮ್ಯಾಗ ಮುಂಬೈ ಒಳಗೆ ಭಾಳ ಮಂದಿ ಬ್ಲಾಗರ್ ಅದಾರೆ. ನೋಡೋಣ ಯಾರು ಬೆಟ್ಟಾಕಾರ ನಮಗೆ.
ನಮ್ಮ ಸ್ಟೇಷನ್ ಒಬ್ರು ಸಬ್ಸ್ಕ್ರೈಬರ್ ಬೇಕಾದ್ರೆ
ಎಷ್ಟು ನೋಡೋದು ಯಾರು ಹೇಳಿದ್ರು?
ಸಾನಿಯಾ ಹೇಳ್ತಂತ ನಾವ್ ಸಾಮಾನ್ ತೊಂಬರತ್ತಿದ್ದಲ್ಲ, ಮಾತಾಡ್ಸ್ಬೋದು ಅಂತ ಸಾನಿಯಾ.
ಹ್ಞೂ ಹಾಂ ಹಾಂ ಹಾಂ, ಖುಷಿ ಆಕೈತಿ ಬೆಟ್ಟ ಆದ್ರೆ. ಎಲ್ಲಿ ಫ್ರೂಟ್ಸ್ ಅದ ಬರೀ ಸುಮ್ಮನೆ. ಇಲ್ಲಿ ಕಲ್ಲಂಗಡಿ, ಚನ್ನ.
चाय चाय।
ಈಗ ನಮ್ಮ ಮನೆ ಮುಂದಾಗ್ರನ ಸುಲ್ತಾನ್, ಗನಿ, ಮುನ್ನಾ ಮತ್ತಾರ ಮುಂದಾಗಾರ ಹೋಗ್ಯಾರ ಅವ್ರ. ಸ್ವಲ್ಪ ಕಾಲು ಹುಷಾರ, ಜರಿತ ಕಲ್ಲೆ. ನಾವು ನೋಡ್ರಿ ಈ ಪ್ಲೇಸಿಗೆ ಬಂದಿದ್ದ ಎರಡನೇ ಟೈಮ್. ಒಂದನೇ ಟೈಮ್ ನಮ್ಮ ಅವ್ವಾರ ನಾವೆಲ್ಲ ಕೂಡ ಬಂದಿದ್ವಿ. ಈಗ ನಾವು ಎಲ್ಲ ಫ್ಯಾಮ್ಲಿ ಕೂಡ ಮೊತ್ತೊಮ್ಮೆ ಬಂದೇವಿ ಇಲ್ಲಿ. ಟಿಕೆಟ್ ಇರ್ಬೋದು
ಅಲ್ಲಿ ಹೊಂಟಾರ
ಹೊಂಟಾರ.
ಇಲ್ಲ, ಟಿಕೆಟ್ ಇಲ್ಲ. ಈಗ ನೋಡ್ರಿ, ನಾವ್ ಒಳಗ್ ಬಂದಿರಪ್ಪ. ಇಲ್ಲಿ ನೋಡ್ರಿ, ಎಲ್ಲಾರು ಫೋಟೋ ಶೂಟ್ ಮಾಡ್ತಾರ. ಈಗ ನಮ್ಮ ಅಪ್ಪ ನೋಡಿಲ್ಲ ಏನ್ ನಡ್ಕಂದ ಈಗ ಅದಿ ಮಾಡತ್ತಾನ ಇರೋ ಮೇಟದ ಅಂತ ಹೇಳಿ. ಬಾಬಾ
ಮುನ್ನ ಇಲ್ಲಿ
ಡಿಸ್ಟರ್ಬ್ ಮಾಡತ್ತಾರಲ್ಲ ಪಾಪ.
ಇದ್ರ ನಾಗರಾವು, ಇದು ನಾಗರಾವ್ ಐತಿಲ್ಲ ಇಲ್ಲಿ.
ಏ ಅಷ್ಟಡ್ಕ ಅಪ್ಪ ಅಳಗಾಡ್ಸ್ಬೇಡ.
ಬಾ ಇಲ್ಲಿ. ಈ ಬಿಲ್ಡಿಂಗ್ ಹೆಂಗ ನೋಡಿದ?
ಹೌದ್ರಿ, ನೋಡಿದೆ.
ಏನೋ ಸೋಣ ಇದು ಎಷ್ಟು ಅಂತಸ್ತು ಇರ್ಬೋದು ಏನೋ ಸಹ.
ಏನ್ರಿ? ಕಾಣೆ ಏ ಅಂತ ಕಾಣ್ತದ. ಮತ್ ನಾ ಎಣ್ಸ್ಕೊಂಡ್ ಎಲ್ಲ ಬಂದ್ ಹೊಸ್ಮದ.
ಬಿಲ್ಡಿಂಗ್ ನೋಡ್ರಿ ಯಾವ ಪರಿ ಐತಿ ಇದು. ಅದ್ರ ಬಾಜುನೇ ತಾಜ್ ಹೋಟೆಲ್, ಆಮ್ಯಾಗ ಅದ್ರ ಬಾಜುನೇ ಗೇಟ್ ಆಫ್ ಇಂಡಿಯಾ, ಅದ್ರ ಮುಂದೆ ಮಂದಿ,
ಹಾ, ಮಂದಿ ಮಂದಿ ಮುಂದೆ ನಾವು.
ಮಂದಿ ಮುಂದೆ ನಾವು.
ಹೌದಲ್ರಿ?
ಇಲ್ಲಿ ಹೆಚ್ಚಿಗೆ ಮಂದಿ ಬರ್ತಂತ ಅಂತ ಹೇಳಿದ್ರೆ ಒನ್ಲಿ ಫಾರ್ ಫೋಟೋ ಶೂಟ್, ಹೌದಲ್ಲ? ವಾವ್, ಏನ್ ಗನಿ ಏನ ಬ್ಯಾರನ್ ಮಾಡತ್ತಮ್ಮ ಗನಿ. ಹಾ, ನಿಮ್ ತಮ್ಮ ಗನಿ ಭಾರಿ ಬಿಡ ಮತ್ತೆ.
ವಾಹ್, ये ಕ್ಯಾ ಸೀನ್ ಹೈ. ಏನೋ ಮಾಡ್ಯಾನ ಮುನ್ನ, ಅದಕ್ಕೆ ಕೊಕ್ ಕೊಕ್ ಮಾಡಕತ್ತಾನ ಇಲ್ಲಿ.
ಮುನ್ನಾಗ ಕೆಲಸ ಮಾಡಿದಾಗ ನಗು ಬರ್ತದ ಮುನ್ನಾಗ. ಏನ್ರ ಮಾಡಿದ ಗದ್ಲ ಅವಾಗ ಮುನ್ನಾಗ ನಗು ಬಾಳ. ನಮ್ಮ ಅಣ್ಣಂದ ಭಾರಿ ಬಿಡ ಫೋಟೋ ಶೂಟ್. ವಾ ವಾ. ನಾವು ಫೋಟೋ ಶೂಟ್ ಅಂತೂ ಮಾಡಿದ್ವಿ, ಮತ್ತ ಅಲ್ಲತ್ರಿ ಮಳಿ. ಹಿಂಗಾಗಿ ಮತ್ತಿಂದ ನಾವು ಓಡಾಕ್ತೀವಿ ನೋಡ್ರಿ ಈಗ. ಇದನ್ ಮಳಿ ಬಿಡಂಗಿಲ್ಲ ತಗೋ, ಪಕ್ಕಾ ಆತ. ನಾ ಹೋಗಿ ಇನ್ನು ಅಂಬಾನಿಗೆ ಬೆಟ್ಟಾಗಿ ಬರ್ಬೇಕಂತ ನಾ ವಿಚಾರ ಮಾಡಿದ್ದೆ. ಅವ್ರ ಕರ್ದಾರ ನಮಗ ಚಾ ಕುಡಿಯಾಕಂತ ಹೇಳಿ, ಆದ್ರ ಹೋಗಾಕ ಟೈಮ್ ಸಿಗೋದು ನಮ್ಗೆ ಸರಿಯಾಗಿ. ಸುಮ್ಮನೆ ಮಳಿ ಜೋರಾತ ಮತ್ತಿದೆ ನಡ್ರಿ ಹೋಗೋನೆ.
ಬರ್ರಿ ಬಾಬಾ.
ತಮನ್ನ ತೋರ್ಸ್ಕೊಂಡಿ ಪೂರ. ಸುಮ್ಮನೆ ತಮನ್ನ ಫೋಟೋ ಹೊಡೆದ್ರೆ ಒಂದು ನಾವ್ ಅಲ್ಲಿ ಹೊಡೆದೇವಲ್ಲ ಅಲ್ಲಿ. ಹೌದು ಹೊಡೆದೆ. ಏನು ಮಳಿ ರೀಪ ಮಳಿ. ಒಂದ ಕಡೆ ನೋಡಿದ್ರೆ ಬಿಸಿಲ್ರಿ, ಒಂದ ಕಡೆ ನೋಡಿದ್ರೆ ಮಳಿ. ನಡ್ರಿ ಹೋಗೋನೆ. ನಾವು ಅಂಗಿ ಚೇಂಜ್ ಮಾಡಕ್ ಮತ್ತೀಗ ಟೀ ಶರ್ಟ್ ಚೇಂಜ್ ಮಾಡಕ್ ಮತ್ತೆ ನಾನು.
ಈ ಇಂಥ ಇವೆಲ್ಲ ಪ್ಲೇಸ್ ಐತಲ್ರಿ, ನೋಡಕ್ ಬಾ ಮಂದಿ ಬರ್ತಾರೆ. ಏನ್ ಮಾಡ್ತೀರಿ, ಮಳಿ ಐತ್ರಿಪ್ಪ ಅಂತ ಹೇಳಿದ್ರೆ ನೋಡಕ್ ಆಗಂಗಿಲ್ಲ, ಫೋಟೋ ಶೂಟ್ ಮಾಡಕ್ ಆಗಂಗಿಲ್ಲ. ಮಳಿ ಅಂತೂ ಬರಾಕತ್ರಿಪ್ಪ, ಮಳಿ ನಿಲ್ಲೋಂಗ್ ಕಾಣಂಗಿಲ್ಲ ಇದೆ. ಇವ್ರ ಪಾಪಡ್ ತೊಗೊಳತ್ತಾರ್ರಿ. ಸುಮಣ, ನನಗೂ ಬೇಕು ಒಂದೇ. ತಮ್ಮನ್ನ, ಈ ಕಡೆ ಬಾ ನೀನೇ, ಈ ಕಡೆ ಬಾ. ನಾಷ್ಟಾ, ಚಾ, ಉಪ್ಪಿಟ್ಟು, ವಡಾ, ಇಡ್ಲಿ, ಆ ತಮ್ಮನ್ನ, ಸೌತೆಕಾಯಿ, ಮಾವಿನಕಾಯಿ. ನಿನಗೇನ್ ಬೇಕು?
ಚಾ ಸಾಕ್ರಪ್ಪ ಥಂಡ್ಯಾಗ.
ನೋಡಲ್ಲಿ ಗಾಡಿನಾಗ ನಮ್ಮ ಸುಟ್ಗೆಸ್ತೆ ಮುಂಬೈ ಟೂರ್ ಮಾಡತ್ತದ ಅದು.
ಇಲ್ಲಿ ನೋಡ್ರಿ, ಬಾಂಬೆ ಒಳಗ್ ನಾವು ಇಲ್ಲಿ ಮಾರ್ಕೆಟಿಗೆ ಬಂದೇವ್ರಿ. ಇದು ಯಾವ ಮಾರ್ಕೆಟ್ ಐತ ಗೊತ್ತಿಲ್ರಿಪ್ಪ ಒಟ್ಟ. ಚಲೋ ಚಲೋ ನೋಡ್ರಿ, ಇಲ್ಲೆಲ್ಲ ಡ್ರೆಸ್ ಎಲ್ಲ ಮಸ್ತ್ ಸೂಪರ್ ಆಗ್ಯದಾವ ಬಿಡ್ರಿ.
Mohammed Ali Road market.
Mohammed Ali Road market ಏನ್ರಿ ಇದು? ಚೂಡಿದಾರ ಟಾಪ್ ನೋಡ್ರಿ, ಭಾರಿ ಭಾರಿ ಅದಾವ.
मटन बिरयानी, मटन बकरे का मिलता है नहीं पूछे।
ಇಲ್ಲಿ ನೋಡ್ರಿ, ಪರ್ಸ್, ಲೇಡೀಸ್ ಪರ್ಸ್, ಬ್ಯಾಂಗಲ್ಸ್ ನೋಡ್ರಿ ಇಲ್ಲಿ. ನಡ್ರಿ ನಡ್ರಿ ಸುಮ್ಮ ಮುಂದ್ ನಡ್ರಿ.
ए चोटी है तेरे पास चोटी?
ವಾವ್, ಸೂಪರ್ ಅದಾವಲ್ಲ ಬ್ಯಾಂಗಲ್ಸ್ ನೋಡಲ್ಲಿ. ಇಲ್ಲಿ ನೋಡಿ ಇಲ್ಲಿ.
कुठे आहे ना? मैं कहा 200 ಅಂದಿದ್ರು.
ಇವು ದೋಸವ.
ಚಲೋನ ಹಂಗಾಗತ್ತಾರ.
ಇಲ್ಲಿ ನೋಡಿ, ಇವು ಟಿ ಶರ್ಟ್ ಎಂತೆಂತ ಅದಾವ.
इसे क्या क्या होना सब जन
ಜರ ಇಲ್ಲ ನೋಡ, ಟಿ ಶರ್ಟ್ ಗಂಡ ಮಕ್ಕಳ ನೈಟಿ.
ನೀ
ಬಾಬಾ.
लिया है। पहले देखो एक बार तुम्हारी चड्डी जाते कि नहीं।
भाई, क्या रेट है इसका? 250।
250 ರೀ.
मजा आता कि नहीं भाई ये? ये लेडीज कहते मावा मुझे समझो मैं।
ಬಾಬಾ ನೋಡಲ್ಲ, ಅವ್ರ ಮಾಡ್ಬಿಟ್ಟಾರ ಒಂದ್ ಟಿ ಶರ್ಟ್.
ಈಗ ನನ್ನ ಸಂಬಂಧ ಮಾಡೇನಿ.
ಚಲೋ ಚಲೋ ಚಲೋ.
जल्दी आ जाओ, पीछे आ जाओ, कंपनी के पीछे।
ಏ ಕಂಪ್ನಿ ಪಿಚ್ಚೆ ಭಾಗೋ.
हाँ, अड़ियाओ अड़ियाओ।
ಟ್ರಾಫಿಕ್ ನೋಡ್ರಿಪ್ಪ ಇಲ್ಲಿ, ಸಿಕ್ಕಾಪಟ್ಟೆ ಟ್ರಾಫಿಕ್ ರೀ.
ಟ್ರಾಫಿಕ್ ಜಾಮ್ ಆಗತ್ತಿಲ್ಲ.
ಹಾ.
ಟ್ರಾಫಿಕ್ ಜಾಮ್ ಆಗತ್ತಿ.
ಬರ್ರಿ ಬರ್ರಿ, ಹಗರ್ ಒಬ್ಬೊಬ್ರಿಂದ. ರೋಡ್ ಕ್ರಾಸ್ ಮಾಡೋದು ಭಾಳ ಈಗ ಕಠಿಣ ಪರಿಸ್ಥಿತಿ ರೀ. ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ಮ್ಯಾಲ ಇದು ಹೋಗ್ತದ ನೋಡ್ರಿ ಇಲ್ಲಿ ಮೆಟ್ರೋ. ಇಲ್ಲಿ ನೋಡ್ರಿ.
ಬರ್ರಿ ಬರ್ರಿ ಬರ್ರಿ.
ಜಲ್ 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 ಬರ್ರಿ ಬರ್ರಿ. ಇದು ನೋಡ್ರಿ ಮಸೂತಿ ಎಷ್ಟು ಮಸ್ತ್ ಐತಿ ರೀ. ಒಂದ್ ಸೈಡ್ ಸರಕ್ರಿ.